ಇನ್ನೇನು ಫಿನಾಲೆಗೆ ಹತ್ರವಾಗ್ತಾ ಇರುವಾಗ ಬಿಗ್ ಬಾಸ್ ಮನೆಯಿಂದ ಹೊರಬಂದವರು siri. ಸಿರಿಯವರು ಆರಂಭದಿಂದ ಕೂಡ one of the favourite contestant ಆಗಿದ್ದರು ಬಿಗ್ ಬಾಸ್ ಮನೆಯಲ್ಲಿ ಎಲ್ರಿಗೂ ಕೂಡ. ಆದರೆ ಟಾಸ್ಕ್ಗಳ ವಿಚಾರದಲ್ಲಿ ಅವರು ಸ್ಟ್ರಾಂಗ್ ಆಗಿ ಫೈಟ್ ಮಾಡ್ತಾ ಇರಲಿಲ್ಲ. ಎಲ್ರಿಗೂ ಸಮಾಧಾನ ಹೇಳ್ತಾ ಮನೆಯಲ್ಲಿ ಎಲ್ಲರನ್ನು ಕೂಲಾಗಿಡೋಕೆ ಪ್ರಯತ್ನ ಮಾಡ್ತಾಯಿದ್ರು. ಈಗ ಸಿರಿಯವರು ವೋಟಿಂಗಲ್ಲಿ ಮೈಖಲ್ ಹಾಗೂ ಸಿರಿಯವ್ರ ನಡುವೆ ಕೊನೆ ಕ್ಷಣದಲ್ಲಿ ಸಿರಿಯವರು ಹೊರಬಂದರು. ಬಹಳಷ್ಟು ಜನರಿಗೆ ಸಿರಿಯವರು ಇರಬೇಕಾಗಿತ್ತು ಮನೆಯಲ್ಲಿ ಅಂತ ಕೂಡ ಆಸೆ ಇತ್ತು. ಯಾಕಂದರೆ ಸಿರಿಯವರು ಇದ್ದರೆ ಒಂಥರ ಮನೆಯಲ್ಲಿ ಹಿರಿಯಕ್ಕಂಥರ ಎಲ್ಲರನ್ನೂ ಕೂಡ ಕೂಲಾಗಿ ಇಡ್ತಾಯಿದ್ರು, ಎಲ್ರಿಗೂ ಕೂಡ ಸಮಾಧಾನ ಮಾಡ್ತಾ, ಟಾಸ್ಕ್ಗಳಲ್ಲಿ ಅಗ್ರೆಸಿವ್ ಆದಾಗ ಅವರನ್ನು ಸಮಾಧಾನ ಪಡಿಸ್ತಾ, ಜೊತೆಗೆ ಬೇಜಾರಾದವರಿಗೆ ಕೂಡ ಸಮಾಧಾನ ಮಾಡ್ತಾ, ಕೋಪ ಬಂದವರಿಗೆ ಈ ರೀತಿಯಲ್ಲಿ ಎಲ್ಲರ ಜೊತೆ ಚೆನ್ನಾಗಿದ್ದವರು. ಇಂಥವ್ರೊಬ್ಬರು ಫಿನಾಲೆವರೆಗೂ ಇರಬೇಕಾಗಿತ್ತು ಅಂತ ಅನ್ನಿಸ್ತಾ ಇತ್ತು. ಬಟ್ ಪ್ರತಿಯೊಬ್ಬರು ಕೂಡ ತುಂಬ ಚೆನ್ನಾಗಿ ಫೈಟ್ ಮಾಡ್ತಾ ಇದ್ದಾರೆ, ಆಡ್ತಾ ಇದ್ದಾರೆ ಅವ್ರ ಗೇಮ್ನ. ಹಾಗಾಗಿ ಸಿರಿಯವರು ಹೊರಗೆ ಬಂದ ನಂತರ ಏನು ಹೇಳ್ತಾರೆ, ನಿಜವಾಗ್ಲೂ ಅವ್ರಿಗೆ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲ ರೀತಿಯಲ್ಲಿ ಖುಷಿ ಆಯಿತಾ? ಯಾಕಂದರೆ ಅವರು ಒನ್ ಆಫ್ the top ಫೈಯಲ್ಲಿ ಇರ್ತಾರೆ ಅಂತ ಎಲ್ಲ ಅಂದ್ಕೊಂಡಿದ್ರು, ಅವರು ಹೊರ ಬಂದರು. ಹಾಗಾದರೆ ಯಾರು ಅವರು ಟಾಪ್ ಫೈ ಅನ್ಕೋತಾರೆ, ಇದೆಲ್ಲದ್ರ ಬಗ್ಗೆ ಮಾತಾಡೋದಕ್ಕೆ ಅವರೇ ಇನ್ಸ್ಟಾಗ್ರಾಮ್ನಲ್ಲಿ ಲೈವ್ ಬರ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಫ್ಯಾನ್ಸ್ ಎಲ್ಲ ಅಂತೂ ಖುಷಿಯಾಗಿರ್ತಾರೆ. ಈಗಾಗಲೇ ತುಂಬ ಜನ ಅವ್ರಿಗೆ ವೋಟ್ ಮಾಡಿ ಸಪೋರ್ಟ್ ಮಾಡಿದರು ಇಲ್ಲಿವರೆಗೂ. ಈಗ ಹೊರ ಬಂದ ಮೇಲೆ ಈಗಾಗಲೇ ಅವ್ರು ಹೇಳ್ತಾ ಇದ್ರು Karthik ಬಿಗ್ ಬಾಸ್ ಗೆಲ್ತಾರೆ, ಆದರೆ ಸಂಗೀತ ಗೆಲ್ಲಬೇಕು ಅಂತ. ಒಂದಷ್ಟು ಜನರಿಗೆ Karthik ಅಂದರೆ ಇಷ್ಟ ಇಲ್ಲ, ಸಂಗೀತ ಜೊತೆ ಇದ್ದವರು ಸಂಗೀತದಿಂದ ದೂರ ಹೋದರು, ಅವರಿಗೆ ತುಂಬ ಆ್ಯರೋಗೆನ್ಸಿ ಇದೆ ಅಂತ. ಇನ್ನೊಂದಷ್ಟು ಜನ ಸಂಗೀತ ಯಾವಾಗಲೂ ಹತ್ಕೊಂಡು ಎಲ್ಲರ ಮೇಲೂ ರೇಗಾಡ್ಕೊಂಡು ಕೂಗಾಡ್ಕೊಂಡು ಒಂಥರ ಯಾವಾಗಲೂ ಕೋಪ ಮಾಡ್ಕೊಂಡಿರ್ತಾರೆ, ಅವ್ರಿಗೆ ಒಂದಷ್ಟು ಕೋಪ ಇದೆ. ಯಾರು ಸರಿ ಯಾರು ತಪ್ಪು, ಅವ್ರ ಜೊತೆ ಇಪ್ಪತ್ನಾಲ್ಕು ಗಂಟೆ ಇದ್ದವ್ರಿಗೆ ನಿಜವಾದ ಸತ್ಯ ಗೊತ್ತಿರುತ್ತೆ. ಅವರು ಹೊರಗಡೆ ಬಂದು ಮಾತಾಡಿದ ಮೇಲೆ ಇನ್ನೊಂದಷ್ಟು ಕ್ಲಾರಿಟಿ ಸಿಗುತ್ತೆ. ಹಾಗಾಗಿ ಲೈವ್ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಫ್ಯಾನ್ಸ್ ವೆಯ್ಟ್ ಮಾಡ್ಬೋದು ಅವರ ಅಕೌಂಟ್ನಲ್ಲಿ.
ಹಾಯ್, ಎಲ್ರಿಗೂ ನಮಸ್ಕಾರ. ತುಂಬ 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 ಖುಷಿ ಆಗ್ತಾ ಇದೆ. ನಿಮ್ಮೆಲ್ಲರ ಪ್ರೀತಿನ ನೋಡ್ತಾ ಇದ್ರೆ ನನಗೆ ನಿಜ ಹೇಳಬೇಕು ಅಂದರೆ ಮಾತು ಹೊರಳ್ತಾ ಇಲ್ಲ. ನನ್ನ ಜೀವನದಲ್ಲಿ ಒಂದು ದೊಡ್ಡ ಡಿಸಿಷನ್ ಅಂದರೆ ಅದು ಬಿಗ್ ಬಾಸ್ ಮನೆಗೆ ಹೋಗೋದಾಗಿತ್ತು. ಅಲ್ಲಿ ಹೇಗಿರುತ್ತೋ ಏನಿರುತ್ತೋ ಅಂತ ನಾನು ಬಹಳಷ್ಟು ಪ್ರಶ್ನೆಗಳು ನನ್ನಲ್ಲಿ ನನ್ನಲ್ಲಿ ಹುಟ್ಕೊಂಡಿತ್ತು. ಆದರೆ ಆ ಮನೆಗೆ ಹೋಗಿದ್ದಾಯಿತು, ಅಲ್ಲಿ ಇದ್ದಿದ್ದಾಯಿತು, ಆಟ ಆಡಿದ್ದಾಯಿತು, ಎಮೋಷನ್ಸ್ನ ಹೊರಗೆ ಹಾಕಿದ್ದಾಯಿತು. ಆದರೆ ಇವತ್ತು ಹೊರಗೆ ಬಂದಮೇಲೆ ನನಗೆ ಅನ್ನಿಸ್ತಾ ಇರೋದು, ಬಿಗ್ ಬಾಸ್ ಮನೆಗೆ ಹೋಗಿ ಬಂದಮೇಲೆ ನೀವು ಗಳಿಸಿದ್ದಾದರೂ ಏನು ಅಂತಂದರೆ ಅದು ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಮನಸ್ಸು ನಾನು ಗೆದ್ದಿದ್ದೀನಿ. ಅದೇ ನನಗೆ ಬಹಳಷ್ಟು ಸಂತೋಷ ಕೊಡ್ತಾ ಇದೆ.
ಅದಕ್ಕೆ ನಾನು ನಿಮಗೆ ಎಷ್ಟು ಕೃತಜ್ಞತೆ ಹೇಳಿದ್ರೂ ಸಾಲದು. ಈ ನಿಮ್ಮ ಪ್ರೀತಿಯ ಋಣ ನನ್ನ ಉಸಿರಿರೋ ತನಕ ನಾನು ಮರೆಯೋದಿಲ್ಲ. ನನಗೆ ಗೊತ್ತು, ನನ್ನ ಪ್ರತಿಯೊಂದು ಹೆಜ್ಜೆಯಲ್ಲೂ ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡಿ ಬರ್ತೀರಾ. ಆದರೆ ಬಿಗ್ ಬಾಸ್ ಮನೆಯಲ್ಲೂ ಕೂಡ ಈ ಮಟ್ಟಕ್ಕೆ ನೀವು ಹೆಲ್ಪ್ ಮಾಡ್ತೀರಾ ಅಂತ, ಈ ಮಟ್ಟಕ್ಕೆ ನೀವು ನನಗೆ ಸಪೋರ್ಟ್ ಮಾಡ್ತೀರಾ, ಈ ಮಟ್ಟಕ್ಕೆ ನನಗೆ ಪ್ರೀತಿ ಕೊಡ್ತೀರಾ ಅಂತ ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ. ನಾನು ಬಹಳ ಸಂತೋಷವಾಗಿದ್ದೀನಿ. ನಿಮ್ಮೆಲ್ಲರ ಪ್ರೀತಿನ ಬಹಳ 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 ಖುಷಿ ಆಗ್ತಾ ಇದೆ ನನಗೆ. Thank you so much. And ಹೌದು, ನನಗೆ ನಿಮ್ಮೆಲ್ಲರೊಟ್ಟಿಗೆ ಮಾತಾಡಬೇಕು ಅನ್ನೋ ಆಸೆ ಖಂಡಿತವಾಗ್ಲೂ ಇದೆ. ಹಾಗೆ ನಿಮ್ಮೆಲ್ರಿಗೂ ಗೊತ್ತಿದೆ ಕೂಡ, ನಾನು ಅಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಇರೋದಿಲ್ಲ. ಆದರೆ ಈಗ ನಿಮ್ಮೆಲ್ಲರ ಜೊತೆ ಮಾತಾಡಬೇಕು ಅನ್ನೋ ಕಾರಣಕ್ಕೆ ಆದಷ್ಟು ಬೇಗ ನಾನು ಇನ್ಸ್ಟಾ ಲೈವಲ್ಲಿ ಬರ್ತೀನಿ. ಅದು ಯಾವಾಗ ಏನು ಅನ್ನೋ ಒಂದು ವಿಡಿಯೋ ಕೂಡ ನಾನು ಪೋಸ್ಟ್ ಮಾಡ್ತೀನಿ. ಸ್ವಲ್ಪ ನನಗೆ ಟೈಮ್ ಕೊಡಿ. ಇನ್ನು ನಾನು ನಿನ್ನೆ ಬಂದಿದ್ದೀನಿ, ಮನೆಯಿಂದ ಹೊರಗೆ ಬಂದಿದ್ದೀನಿ. ಇನ್ನೊಂದು ಸ್ವಲ್ಪ ಟೈಮ್ ಕೊಟ್ಟರೆ ಈ ಲೈಫ್ ಸ್ಟೈಲ್ಗೆ ಒಂದು ಸ್ವಲ್ಪ ಅಡ್ಜಸ್ಟ್ ಆದಮೇಲೆ ಖಂಡಿತವಾಗ್ಲೂ ನಾನು ಲೈವ್ ಬರ್ತೀನಿ, ನಿಮ್ಮೆಲ್ಲರೊಟ್ಟಿಗೆ ಮಾತಾಡ್ತೀನಿ. ಇನ್ಫ್ಯಾಕ್ಟ್ ನಿಮಗಿಂತ ಜಾಸ್ತಿ ನಾನೇ ಕಾಯ್ತಾ ಇದ್ದೀನಿ ನಿಮ್ಮ ಜೊತೆ ಎಲ್ಲ ಮಾತಾಡೋದಕ್ಕೆ.